You marry me? Will you marry me? Please Mona Lisa song hockey.
ಈಗೇನು will you marry ಮೀಗೆ ಉತ್ತರ ಬೇಕಾ? Will you marry her?
Sir, please say yes.
ಎಲ್ಲ ಡೇಂಜರ್ ಅಂತ ಹೇಳ್ತಿದ್ದಾರೆ.
ಬೇಡ sir. Waiting for your answer.
ಈಗ ತಾನೇ ಸ್ಟಾರ್ಟ್ ಮಾಡಿದ್ದೀನಿ.
But ಮುಂದಕ್ಕೆ ನನ್ನನ್ನು ಹೀರೋಯಿನ್ ಆಗಿ ತಗೊಳ್ಳಿ.
ಡೆಫಿನೆಟ್ಲಿ.
ಒಂದ್ ಅರ್ಥ ಆಗ್ತಾ ಇದೆ, ಮೇಡಮ್ ಅವ್ರು ಇಲ್ಲಿ ಪ್ರಪೋಸ್ ಮಾಡೋದ್ರ ಜೊತೆಗೆ ಹಂಗೆ ಸಿನಿಮಾ ಆಫರ್ ಕೂಡ ತಗೊಂಡೋಗ್ಬೇಕು ಅಂತಿದ್ದಾರೆ ಅಲ್ವಾ ಮೇಡಮ್?
ಏ, ಹಂಗೆಲ್ಲ ಏನಿಲ್ಲ.
ಹಾ, ಏನಿಲ್ಲ.
ಪ್ಲೀಸ್ ಮೊನಾಲಿಸಾ ಸಾಂಗ್ ಹಾಕಿ.
ಓಕೆ, ಮೊನಾಲಿಸಾ ಸಾಂಗು ನಮ್ ಹೀರೋಗೆ.
ನಿಮ್ ಮದ್ವೆ ಆಗೋ ಹುಡುಗಿ ಹೇಗಿರ್ಬೇಕು?
ಅಲ್ಲಮ್ಮ, ಈಗ ತಾನೇ ಸಿನಿಮಾ ಸ್ಟಾರ್ಟ್ ಮಾಡಿದಾರೆ, ಅಷ್ಟು ಬೇಗ ಮದ್ವೆಗೆ ಹೋದ್ರ ನೀವು? ಓ, ಅಂದ್ರೆ ಇಲ್ಲೇ ಯಾರಾದ್ರೂ ಇದ್ರೆ ಪಟಾಯಿಸ್ಕೋಬಹುದು ಅಂತ. You have to Sam, sorry, ನಾನೇ ಇಲ್ವಾ? ಇರಿ ಇರಿ ಇರಿ, ಫಸ್ಟ್ ಅವ್ರು ಉತ್ತರ ಕೊಟ್ಬಿಡ್ಲಿ, ಉತ್ತರ ಕೊಟ್ಬಿಡ್ಲಿ. ಹೆಂಗಿರ್ಬೇಕು
ಹೇಗಿರ್ಬೇಕಂದ್ರೆ ಒಳ್ಳೆ ಕಾಮಿಡಿ ಮಾಡಬೇಕು, ನಗಿಸಿದ್ರೆ ನನಗೆ ನನ್ನ ಹಾರ್ಟ್ ತಗೊಂಡಿ.
ಅಂದ್ರೆ ನಿಮ್ಮನ್ನ ನಗಸ್ತಾ ಇದ್ರೆ ನಿಮ್ ಹಾರ್ಟ್ ಖುಷ್, ದಿಲ್ ಖುಷ್. ಓಕೆ.
ನನ್ನ ಹೆಸರು ಖುಷಿ, ನಿಮ್ನ ಯಾವಾಗೂ ಖುಷಿ ಪಡಿಸ್ತಾ ಇರ್ತೀನಿ.
ನಂಗೆ ಇನ್ನೊಂದು ಕ್ವಶನ್ ಇದೆ. ನಿಮ್ಮ ನೆಕ್ಸ್ಟ್ ಸಿನಿಮಾಗೆ ನನ್ನ ಹೀರೋಯಿನ್ ಆಗಿ ಹಾಕೊಳ್ತೀರಾ?
Definitely, definitely.
Thank you.
What is the secret of your beauty?
Secret of my beauty ಇಲ್ಲೇ ಇದ್ದಾರೆ.
I have cold. Ask why. I have cold. Ask why. Cold.
Why?
Because you form a rain on me, so.
God, oh God, ಇಲ್ಲಿ ನನಗೆ ಹಾರ್ಟ್ ಫ್ರೀಸ್ ಆಗ್ತಾ ಇದೆ ಆಕ್ಚುಲಿ. ಬಟ್ ಇಷ್ಟೊಂದು ಹುಡುಗಿಯರು ನಿಮ್ಮನ್ನ ಪಟಾಯಿಸ್ತಾ ಇದ್ದಾರೆ, ಎಲ್ಲ ಹುಡುಗಿರ್ಗೂ ಒಂದು ಮಾತು ಏನ್ ಹೇಳ್ತೀರಾ? ಕಮಾನ್, ರೊಮ್ಯಾಂಟಿಕ್ ಆಗಿ ಒಂದು ಬಿಡಿ ಸರ್, ನೋಡೋಣ.
I love you all.
Thank you, thank you so much, thank you.
May I hug you, sir, once?
Right, ಇವಾಗ ನೀನೇ ನಮ್ಮ ಕಿಸ್ you ಅಂತ ಹೇಳಲ್ಲ ತಾನೆ?
ಒಂದೇ ಒಂದ್ ಲೈನ್ ಸರ್. ಅಲ್ಲಿದೆ ಕೋರ್ಟು, ನಮ್ ಸರ್ ತುಂಬಾ ಹಾಟು.
ವಾಹ್ ವಾಹ್.
Lovely girls, thank you so much ಎಲ್ರಿಗೂ. Thank you, thank you so so much. Bye. Okay, thank you girls. ಬಹಳ ಖುಷಿ ಆಯ್ತು. ಆಲ್ ಬ್ಯೂಟಿಫುಲ್ ಲೇಡೀಸ್ ಸ್ಟೇಜ್ ಮೇಲೆ ಬಂದ್ರು. ನಮ್ಮ ಎಷ್ಟು ಫ್ಲರ್ಟ್ ಮಾಡಿದ್ರ, ನಿಜ ಹೇಳಿದ್ರ ಅಂತ ಗೊತ್ತಿಲ್ಲ, ಬಟ್ ನಮ್ಮ ಹೀರೋಗಂತೂ ಬಹಳ ಖುಷಿ ಆಯ್ತು. ಆ್ಯಂಡ್ ಎಲ್ಲ ಹುಡುಗಿಯರು ಜೆನ್ಯೂನ್ ಆಗಿ, ನಾನೊಬ್ರು ಹಗ್ಗಂದ್ರು ನೆಕ್ಸ್ಟ್ ಎಲ್ಲಿ ಕಿಸ್ ಅಂದ್ಬಿಡ್ತಾರೋ ಅಂತ ಭಯ ಆಗೋಗಿತ್ತು ನನಗೆ. ಹಾ, ಇರ್ಲಿ ಬಿಡಿ. Anyway, it was nice. And ಈಗ ಇವರಿದ್ದಾರೆ ಅಂತಂದ್ಮೇಲೆ ನಮ್ಮ ಸ್ಟೈಲ್ ಐಕಾನ್ ಏನೋ ಸ್ಟೇಜ್ ಮೇಲೆ ಇದ್ದಾರೆ, ನಮ್ಮ ಸಖತ್ ಹ್ಯಾಂಡ್ಸಮ್ ಹೀರೋ ಕೂಡ ಸ್ಟೇಜ್ ಮೇಲೆ ಬಂದಾಯ್ತು. ಈಗ ನಮ್ಮ beautiful heroine on stage, let's welcome Sanya.